ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ.
ಸಮಚಿತ್ತ ಹೊಂದಿದವನು ಅಂದರೆ ಎಲ್ಲವನ್ನೂ ಬಿಟ್ಟವನು, ಇವನಿಗೆ ಏನೂ ಬೇಡ, ಸರ್ವಸ್ವವನ್ನು ಪರಿತ್ಯಾಗ ಮಾಡಿದವನು, ಇವನು ಸಂಸಾರ ಬಿಟ್ಟು ತಪಸ್ಸನ್ನೇ ಮಾಡಲು ಯೋಗ್ಯ ಎಂದೆಲ್ಲ ಭಾವಿಸುವುದು ಸಮಕಾಲೀನ ಸಂದರ್ಭದಲ್ಲಿ ತಪ್ಪು. ಯಾರನ್ನೂ ಯಾವುದನ್ನೂ ಹೊರನೋಟದಿಂದ ಅಳೆಯಲಾಗದು. ಸಮಚಿತ್ತ ಎಂದರೆ ಶಾಂತ, ತೃಪ್ತ, ಬುದ್ಧಿವಂತಿಕೆಯಲ್ಲಿ ದೃಢ, ಸುಖ ದುಃಖ ಮೊದಲಾದ ಮನೋವಿಕಾರಗಳಿಂದ ವಿಚಲಿತನಾಗದಿರುವುದು ಎಂಬೆಲ್ಲ ಅರ್ಥ ಬರುತ್ತದೆ. ಅದು ಮನಸ್ಸಿನ ಪ್ರಶಾಂತ ಸ್ಥಿತಿ ಅಥವಾ ಸ್ಥಿರವಾದ ಮನಸ್ಸಿನ ಭಾವ. ಅವನಿಗೆ ಮೈಮೇಲೆ ಪ್ರಜ್ಞೆ ಬೇಡವೇ, ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾನೆ ಎಂದಾಗ ಈ ಮಾತಿನಿಂದ ಸ್ಥಿತಪ್ರಜ್ಞ ಹೇಗಿರಬಾರದು ಎಂದು ತಿಳಿದು ಬರುತ್ತದೆ. ನಿಜವಾಗಿ ನಿತ್ಯ ಜೀವನದಲ್ಲಿ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿದ ಬಳಿಕ ಆತ್ಮಾನುಸಂಧಾನವನ್ನು ಯಾವಾತನು ಮಾಡುತ್ತಾನೋ ಆತನೇ ನಿಜವಾದ ಸ್ಥಿತಪ್ರಜ್ಞ. ಅಂಥವರಿಗೆ ಕರ್ಮ ಸಂಬಂಧಗಳಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲವಾದರೂ ಜಗತ್ತಿನ ಆಗುಹೋಗುಗಳಿಗೆ ತೆರೆದುಕೊಳ್ಳುವ ಮನೋಭಾವ ತುಂಬ ಇರುತ್ತದೆ. ಸಮಚಿತ್ತ ಹೊಂದಿದವರು ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಾರೆ. ಆಸ್ತಿಕ ಸ್ವಭಾವದ ಇವರು ಕಣ್ಣಿಗೆ ಕಾಣದ ಶಕ್ತಿಯಲ್ಲಿ ಬಲವಾದ ನಂಬಿಕೆಯನ್ನು ಇಡುತ್ತಾರೆ. ಇವರು ಎಲ್ಲರಿಗೂ ಪ್ರಿಯರಾಗಿರುತ್ತಾರೆ. ತಾವರೆಯ ಎಲೆ ನೀರಿನ ಮೇಲೆ ಇರುವಂತೆಯೇ ದರ್ಪಣದೊಳಗಿನ ಪ್ರತಿಬಿಂಬದಂತೆ ಸಮಚಿತ್ತ ಹೊಂದಿದವರ ಮನಸ್ಸು ಇರುತ್ತದೆ. ಭಗವದ್ಗೀತೆಯ ಅನೇಕ ಕಡೆಗಳಲ್ಲಿ ಶ್ರೀಕೃಷ್ಣನು ಸಮಚಿತ್ತದ ಬಗ್ಗೆ ಹೇಳಿದ್ದಾನೆ. ಒತ್ತಡ ಮತ್ತು ಆತಂಕದ ಜಗತ್ತಿನಲ್ಲಿ ನಾವು ಜೀವಿಸುತ್ತಿದ್ದೇವೆ. ಇಂತಹ ಸಂದರ್ಭಗಳಲ್ಲಿ ಯಾವುದೇ ಕಷ್ಟಮಯ ಸಮಯ ಸಂದರ್ಭ ಬಂದರೂ ನಾವು ಕದಲಬಾರದು, ಸಮಚಿತ್ತದಿಂದ ಎದುರಿಸಬೇಕು. ಹೀಗೆ ಮಾಡುವ ವ್ಯಕ್ತಿಗಳನ್ನೇ ಸ್ಥಿತಪ್ರಜ್ಞ ಎಂದು ಹೇಳುತ್ತಾರೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಜಗತ್ತಿನ ಎಲ್ಲ ಮಹಾನ್ ಧರ್ಮ ಗ್ರಂಥಗಳಲ್ಲೂ ಸಮಚಿತ್ತನಾಗಿರುವುದರ ಬಗ್ಗೆ ಹೇಳಲಾಗಿದೆ. ಹಾಗೆ ನೋಡಿದರೆ ರಾಮಾಯಣದ ಶ್ರೀರಾಮ ನಿಜಕ್ಕೂ ಸಮಚಿತ್ತ ಹೊಂದಿದ ವ್ಯಕ್ತಿಯಾಗಿದ್ದ. ಅಯೋಧ್ಯೆಯಲ್ಲಿ ಅವನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳು ಆಗಿರುವಾಗ, ನಾಡಿನ ಸಮಸ್ತ ಜನತೆಯೂ ನೋಡಲು ಆಸೆ ಪಡುತ್ತಿರುವಾಗ, ತಂದೆ ಕರೆದು ಹೇಳಿದ ಬಳಿಕ ಸಂದರ್ಭವೇ ಬದಲಾಗುತ್ತದೆ. ಪಟ್ಟ ಬಿಟ್ಟು ಕಾಡಿಗೆ ಹೋಗುವಾಗಲೂ ಸಮಚಿತ್ತದಿಂದ ನಿರ್ಧಾರ ಕೈಗೊಂಡ ವ್ಯಕ್ತಿ ಶ್ರೀರಾಮ.
ಈತನ ಸಮಚಿತ್ತತೆ ಎಲ್ಲರಿಗೂ ಮಾದರಿಯಾಗಬೇಕು. ಅದೇ ರೀತಿ ನಮ್ಮ ದೈನಂದಿನ ಜೀವನದಲ್ಲಿಯೂ ಏನಾದರೊಂದು ಮಾಡಬೇಕು, ಆಗಬೇಕು ಎಂದಿದ್ದರೆ, ಅದು ಆಗದೇ ಇರುವ ಸಂದರ್ಭ ಬಂದೊದಗಿದರೆ ನಾವು ಹೇಗೆ ಪ್ರತಿಕ್ರಿಯೆ ಮಾಡುತ್ತೇವೆ? ಇಂತಹ ಪರಿಸ್ಥಿತಿಗಳಲ್ಲಿ ನಮ್ಮ ವರ್ತನೆಗಳು ಹೇಗಿರುತ್ತವೆ? ಈ ಸಂದರ್ಭಗಳಲ್ಲಿ ನಾವು ಹೇಗೆ ವರ್ತಿಸಬೇಕು ಎಂಬುದನ್ನು ಶ್ರೀರಾಮ ಶ್ರೀಕೃಷ್ಣರ ಆದರ್ಶಗಳಿಂದ ಕಲಿಯಬೇಕು. ಕರ್ಮ ಫಲಕ್ಕಾಗಿ ನೀನು ಚಿಂತಿಸದೆ ಕೆಲಸ ಮಾಡು, ಕರ್ಮ ಮಾಡದೇ ಇರಬೇಡ ಎಂದು ಹೇಳುತ್ತಾನೆ. ಕರ್ಮಕ್ಕೆ ಫಲ ಸಿಗುವುದೇ ಇಲ್ಲವೆಂದಲ್ಲ, ಫಲ ಸಿಗುವುದು ಇನ್ನೂ ಕೆಲವು ವಿಷಯಗಳ ಆಧಾರದ ಮೇಲೆ. ನಾವು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದಿದ್ದರೂ ಒಮ್ಮೊಮ್ಮೆ ನಿರೀಕ್ಷಿಸಿದ ಅಂಕಗಳು ಸಿಗುವುದಿಲ್ಲ. ಆದರೆ ಓದಿದ್ದರಿಂದ ಜ್ಞಾನವರ್ಧನೆ ಆಯಿತಲ್ಲ, ಇದು ಸಮಚಿತ್ತದ ಸಂಕೇತ. ನಾವು ಪ್ರತಿಫಲ ಅಪೇಕ್ಷಿಸದೇ ಕಾರ್ಯ ಮಾಡುವುದು ಅಸಂಭವ. ಆದರೂ ಕರ್ಮ ಮಾಡುವುದು ನಮ್ಮ ಧರ್ಮ. ಆದ್ದರಿಂದ ಕರ್ತವ್ಯಗಳತ್ತ ನಮ್ಮ ಗಮನವಿದ್ದರೆ ಸಮಚಿತ್ತರಾಗಿ ಬದುಕಬಹುದು. ಸಮಚಿತ್ತದ ಬಗ್ಗೆ ಸಂತ ತುಕಾರಾಮರು ಜೀವನದುದ್ದಕ್ಕೂ ನಮ್ಮ ಸಮರ ನಡೆಯುತ್ತಲೇ ಇರುತ್ತದೆ, ಅದು ಒಳ ಮತ್ತು ಹೊರ ಪ್ರಪಂಚಗಳ ಮಧ್ಯೆ ಸದಾ ಇದ್ದದ್ದೇ. ಈ ದ್ವಂದ್ವದಿಂದ ಮುಕ್ತಿಗಾಗಿ ಸಮಚಿತ್ತರಾಗಿರಬೇಕು ಎಂದು ಹೇಳುತ್ತಾರೆ. ಮೂರು ಕೋತಿಗಳ ಉದಾಹರಣೆ ನಮಗೆಲ್ಲ ಗೊತ್ತೇ ಇದೆ. ಕೆಟ್ಟದ್ದನ್ನು ನುಡಿಯಬೇಡ, ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಕೇಳಬೇಡ. ಇದರ ಜೊತೆ ಜೊತೆಗೆ ಮನವೆಂಬ ಮರ್ಕಟವ ಕಟ್ಟಿ ಹಾಕುವವನೇ ನಿಜವಾದ ಸಮಚಿತ್ತ ಹೊಂದಿರುವ ವ್ಯಕ್ತಿ ಎನ್ನಬಹುದು.
ಇದುವರೆಗೆ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.